ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಪೋಷಕರೇ ಹಾಗೂ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಉತ್ತಮ ಹಾಗೂ ಸಾತ್ವಿಕ ಜೀವನದ ತಯಾರಿ ವಿದ್ಯಾರ್ಥಿ ಜೀವನದಲ್ಲೇ ಆಗಬೇಕು ಎನ್ನುವ ಮಾತನ್ನು ಒಂದು ಕಥೆಯ ಮೂಲಕ ಪುಷ್ಟೀಕರಿಸಲು ಪ್ರಯತ್ನಿಸಿದ್ದೇನೆ. ಗಂಗಾ ನದಿಯ ದಕ್ಷಿಣ ತೀರದಲ್ಲಿ ಬನಾರಸ್ ಎಂಬ ಬಹಳ ಸಂಪತ್ತಿನಿಂದ ಕೂಡಿದ ರಾಜ್ಯವಿತ್ತು. ಆದರೆ ಆ ರಾಜ್ಯಕ್ಕೆ ರಾಜನಾಗಲು ಯಾರೂ ಒಪ್ಪುತ್ತಿರಲಿಲ್ಲ. ಏಕೆಂದರೆ ಆ ಒಂದು ರಾಜ್ಯಕ್ಕೆ ರಾಜನಾಗುವವನು ಬಹಳ ಕಠಿಣ ಹಾಗೂ ವಿಚಿತ್ರವಾದಂಥ ನಿಯಮಗಳನ್ನು ಪಾಲಿಸಬೇಕಾಗಿತ್ತು. ಆ ರಾಜ್ಯಭಾರದ ಅವಧಿ ಕೇವಲ 3 ವರ್ಷ. 3 ವರ್ಷಗಳ ನಂತರ ಆ ಗಂಗಾ ನದಿಯ ಉತ್ತರ ತೀರದಲ್ಲಿದ್ದಂಥ ಕಾಡಿಗೆ ಹೋಗಬೇಕಾಗಿತ್ತು. ಪ್ರಜೆಗಳೇ ರಾಜನನ್ನ ಆ ಕಾಡಿಗೆ ಬಿಟ್ಟು ಬರುತ್ತಿದ್ದರು. ಆ ಕಾಡಿನಲ್ಲಿ ಸಿಂಹ, ಹುಲಿ ಮುಂತಾದ ಕ್ರೂರ ಪ್ರಾಣಿಗಳು ವಾಸಿಸುತ್ತಿದ್ದವು. ಆ ಪ್ರಾಣಿಗಳಿಗೆ ಆ ವ್ಯಕ್ತಿಯು ಆಹಾರವಾಗಿ ಅಲ್ಲೇ ಸಾಯುತ್ತಿದ್ದ. ಆದ್ದರಿಂದ ರಾಜನಾಗಲು ಯಾರೂ ಒಪ್ಪುತ್ತಿರಲಿಲ್ಲ. ಹೀಗಿರುವಾಗ ಒಬ್ಬ ವ್ಯಕ್ತಿ ಸ್ವಇಚ್ಛೆಯಿಂದ ರಾಜನಾಗಲು ಒಪ್ಪಿಕೊಂಡ. ಯಾವುದೇ ಭಯ ಆತಂಕವಿಲ್ಲದೆ ಸಂತೋಷದಿಂದ ಅವನು ರಾಜನಾಗಲು ಒಪ್ಪಿಕೊಂಡ. ಎಲ್ಲರಿಗೂ ಆಶ್ಚರ್ಯವಾಯಿತು. ಕೆಲವರು ಇವನಿಗೆ ತಲೆ ಕೆಟ್ಟಿರಬಹುದು ಅಥವಾ ಇವನು ಬುದ್ಧಿಹೀನ ಹೀಗೆ ಮಾತನಾಡಿಕೊಳ್ಳುತ್ತಿದ್ದರು. ಆದರೂ ಅವುಗಳನ್ನು ಲೆಕ್ಕಿಸದೆ ಆತ ರಾಜನಾಗಲು ಒಪ್ಪಿಕೊಂಡ. ಸಿಂಹಾಸನವನ್ನು ಏರಿದ. 3 ವರ್ಷಗಳ ಕಾಲ ಯಾವುದೇ ಭಯ ಆತಂಕವಿಲ್ಲದೆ ಸುಗಮವಾಗಿ 3 ವರ್ಷ ಕಾಲ ರಾಜ್ಯಭಾರವನ್ನು ಮಾಡಿದ. 3 ವರ್ಷಗಳ ಅವಧಿ ಮುಗಿಯಿತು. ಕಾಡಿಗೆ ಹೋಗುವ ಸಮಯ ಬಂತು. ರಾಜ ಯಾವುದೇ ಒಂದು ಭಯ ಆತಂಕವಿಲ್ಲದೆ ಸಂತೋಷದಿಂದ ದೋಣಿಯಲ್ಲಿ ಪ್ರಯಾಣಿಸಲು ಒಪ್ಪಿಕೊಂಡ. ದೋಣಿಯೂ ತಯಾರಾಯಿತು. ದೋಣಿಯಲ್ಲಿ ಕುಳಿತುಕೊಂಡು ಪ್ರಯಾಣವನ್ನು ಬೆಳೆಸಿದ. ಪ್ರಜೆಗಳು ಕೂಡ ಅವನನ್ನು ಹಿಂಬಾಲಿಸಿದರು.
ಉತ್ತರ ತೀರಕ್ಕೆ ಸೇರಿದ ನಂತರ ದೋಣಿಯಿಂದ ಇಳಿದು ಕಾಡಿಗೆ ರಾಜನು ನಡೆದುಕೊಂಡು ಹೋದ. ಪ್ರಜೆಗಳು ಸಹ ಅವನನ್ನು ಹಿಂಬಾಲಿಸಿದರು. ಅಲ್ಲಿ ಕಾಡಿನಲ್ಲಿ ಈ ಪ್ರಜೆಗಳಿಗೆ ಬಹಳ ಆಶ್ಚರ್ಯಕರವಾದಂಥ ಸಂಗತಿ ಕಾದಿತ್ತು. ಆ ಕಾಡಿನಲ್ಲಿ ಒಂದು ದೊಡ್ಡ ಭವ್ಯವಾದ ಸುಂದರವಾದ ಅರಮನೆ ನಿರ್ಮಾಣವಾಗಿತ್ತು. ಆ ರಾಜ ತನಗೆ ದೊರಕಿದ 3 ವರ್ಷಗಳ ಕಾಲದಲ್ಲಿ ಒಂದು ಹೊಸ ರಾಜ್ಯವನ್ನೇ ಕಟ್ಟಿದ್ದ, ಒಂದು ಹೊಸ ರಾಜ್ಯವನ್ನೇ ನಿರ್ಮಾಣ ಮಾಡಿದ್ದ. ಹಾಗಾಗಿ ಆ ರಾಜನಿಗೆ ಯಾವುದೇ ಭಯ ಆತಂಕವಿಲ್ಲದೆ ಕಾಡಿಗೆ ಹೋದ. ಆ ಉತ್ತರ ಬನಾರಸ್ಗೆ ರಾಜನಾಗಿ ಜೀವನ ಪರ್ಯಂತ ಅದರ ಫಲವನ್ನು ಅನುಭವಿಸಿ ಸಂತೋಷದಿಂದ ಜೀವನವನ್ನು ನಡೆಸಿದ. ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ಜೀವನವೂ ಸಹ ಮುಂದಿನ ಜೀವನಕ್ಕೆ ತಳಪಾಯ ಹಾಗೂ ಸರಿಯಾದ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂಥ ಹಂತ. ವಿದ್ಯಾರ್ಥಿ ಜೀವನ 6 ವರ್ಷಗಳಿಂದ ಸುಮಾರು 23-24 ವರ್ಷಗಳವರೆಗೂ ವಿಸ್ತರಿಸಿರುತ್ತದೆ. ನಂತರ ಉದ್ಯೋಗಿ ಆಗಬಹುದು ಅಥವಾ ಉದ್ಯಮಿ ಆಗಬಹುದು. ಏನೇ ಆದರೂ ಸರಿಯಾದ ತಯಾರಿ ಬೇಕಲ್ಲವೇ? ಆ ತಯಾರಿ ವಿದ್ಯಾರ್ಥಿ ಜೀವನದಲ್ಲಿಯೇ ಆಗಬೇಕು. ನಮ್ಮ ರಾಜ ಹೇಗೆ ತನಗೆ ದೊರಕಿದ 3 ವರ್ಷಗಳ ಅವಧಿಯಲ್ಲಿ ಹೊಸ ರಾಜ್ಯವನ್ನೇ ಕಟ್ಟಿದ್ದ ಅಥವಾ ಹೊಸ ಹೊಸ ರಾಜ್ಯವನ್ನೇ ನಿರ್ಮಾಣ ಮಾಡಿದ್ದ, ಅದೇ ರೀತಿ ಮುಂದಿನ ಜೀವನದ ತಯಾರಿ ಅಥವಾ ಮುಂದಿನ ಜೀವನಕ್ಕೆ ತಯಾರಿ ವಿದ್ಯಾರ್ಥಿ ಜೀವನದಲ್ಲಿ ಆಗಬೇಕು. ನಮ್ಮ ಭವಿಷ್ಯದ ಬಗ್ಗೆ ಒಂದು ನಿರ್ದಿಷ್ಟವಾದಂಥ ಗುರಿ, ಆ ಗುರಿಯನ್ನು ತಲುಪಲು ಅವಶ್ಯಕತೆ ಇರುವಾದಂಥ ಸಿದ್ಧತೆಗಳನ್ನು, ಎಲ್ಲ ಕ್ರಮಗಳನ್ನು ಕೈಗೊಂಡು ತತ್ಪರತೆಯಿಂದ ವಿದ್ಯಾಭ್ಯಾಸವನ್ನು ಮಾಡಿ ಉತ್ತಮ ಗುಣಗಳನ್ನು ಬೆಳೆಸಿಕೊಂಡರೆ ನೀವು ಯಶಸ್ಸನ್ನು ಕಾಣುತ್ತೀರಾ, ಉತ್ತಮ ಪ್ರಜೆಗಳಾಗುತ್ತೀರಾ. ವಿದ್ಯಾರ್ಥಿ ಜೀವನದಲ್ಲಿ ಪಟ್ಟಂಥ ಶ್ರಮದ ಫಲ ನೀವು ಜೀವನ ಪರ್ಯಂತ ಅನುಭವಿಸುತ್ತೀರಾ ಎಂದು ಹೇಳಲು ಬಯಸುತ್ತೇನೆ. ನಮಸ್ಕಾರ.